ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನ ಕಸವನಹಳ್ಳಿ ರಸ್ತೆ ಹಾಗೂ ಬಸವನಕೋಟೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ಶಾಸಕ ಬಿ ದೇವೇಂದ್ರಪ್ಪನವರು ಸೋಮವಾರ ನೆರವೇರಿಸಿದರು. ಕಸವನಹಳ್ಳಿ ರಸ್ತೆ ಅಭಿವೃದ್ಧಿಪಡಿಸಲು ಒಂದು ಕೋಟಿ ರೂಪಾಯಿ ವೆಚ್ಚದ ಡಾಂಬರೀಕರಣ ರಸ್ತೆ ನಿರ್ಮಾಣ ಹಾಗೂ ಬಸವನಕೋಟೆ ಗ್ರಾಮದಲ್ಲಿ ಸುಮಾರು ಎರಡು ಕೋಟಿ ರೂಪಾಯಿ ಡಾಂಬರ್ ರಸ್ತೆ ಸೇರಿದಂತೆ ಒಟ್ಟು ಮೂರು ಕೋಟಿ ರೂಪಾಯಿಗಳಲ್ಲಿ ಎರಡು ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದರು. ಇದೇ ವೇಳೆ ಮಾತನಾಡಿದ ಅವರು, ಶಾಸಕರ ಅನುದಾನದ ಅಡಿಯಲ್ಲಿ ಅನುದಾನ ಕಲ್ಪಿಸಿ ಈ ಭಾಗದ ಜನರ ಬಹುದಿನಗಳ ಬೇಡಿಕೆಗೆ ತಕ್ಕಂತೆ ಅನುದಾನ ಕಲ್ಪಿಸಿ ಅಭಿವೃದ್ಧಿಗೆ ಒತ್ತು ನೀಡಲಾಗಿದೆ. ರಸ್ತೆ ಅಭಿವೃದ್ಧಿಗೆ ಗುತ್ತಿಗೆದಾರರು ಉತ್ತಮ ಪರಿಕರಗಳನ್ನು ಬಳಸಿ ಗುಣಮಟ್ಟ ರಸ್ತೆ ನಿರ್ಮಾಣ ಮಾಡುವಂತೆ ಗುತ್ತಿಗೆದಾರರಿಗೆ ಹಾಗೂ ಅಧಿಕಾರಿಗಳಿಗೆ ಗಮನ ಹರಿಸುವಂತೆ ತಿಳಿಸಿದರು.
ಎರಡನೇ ಕಾರ್ಯಕ್ರಮ ಈಗಾಗಲೇ jagalur ತಾಲೂಕಿನ ಕಸಬನಹಳ್ಳಿ ಗ್ರಾಮದಲ್ಲಿ ಒಂದು ಕೋಟಿ ರಸ್ತೆಯ ಉದ್ಘಾಟನೆಯನ್ನು ನೆರವೇರಿಸಿ ಬಸವನಕೋಟೆಯಲ್ಲಿ ಎರಡು ಕಾರ್ಯಕ್ರಮ. ನಾ ಹಿಂದೆ ಬಂದಾಗ ಏನು jagalur ತಾಲೂಕು ಹೊಸಕೆರೆ ಮತ್ತು ಅರಸೀಕೆರೆ ರಸ್ತೆ ವಿವಿಧ ಆಯ್ದ ಭಾಗದ ರಸ್ತೆಯ ಎರಡು ಕೋಟಿ ಕಾಮಗಾರಿಯನ್ನು ಈಗಾಗಲೇ ಉದ್ಘಾಟನೆ ನೆರವೇರಿದೆ. ಮತ್ತೆ ಮತ್ತೆ ನಾನು ಮುಂದೆ ಅರಸೀಕೆರೆ ಹೋಬಳಿಯಲ್ಲಿನೂ ಅನೇಕ ಕಾರ್ಯಕ್ರಮ, ಗುದ್ಲಿ ಪೂಜೆ ಮತ್ತು ಲೋಕಾರ್ಪಣೆ ಕಾರ್ಯಕ್ರಮ ಇರೋದ್ರಿಂದ ನಾವು ಅತಿ ಶೀಘ್ರದಲ್ಲಿ ಹೋಗಿರೋ ಕಾರಣಕ್ಕೆ.
ಮತ್ತೊಂದೆಡೆ ತಾಲೂಕಿನ ಬಸವನಕೋಟೆ ಗ್ರಾಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಹಯೋಗದಲ್ಲಿ ಸರ್ಕಾರದ ಒಳ ಮೀಸಲಾತಿ ಜಾತಿಗಣತಿ ಪ್ರಕ್ರಿಯೆಗೆ ವಿದ್ಯುಕ್ತವಾಗಿ ಶಾಸಕ ಬಿ ದೇವೇಂದ್ರಪ್ಪನವರು ಚಾಲನೆ ನೀಡಿದರು. ಇದೇ ವೇಳೆ ಮಾತನಾಡಿದ ಅವರು, ಒಳ ಮೀಸಲಾತಿ ಜಾತಿಗಣತಿಯಲ್ಲಿ ಉಪಜಾತಿಗಳ ಮಾಹಿತಿಯನ್ನು ಗಣತಿದಾರರು ಸ್ಪಷ್ಟವಾಗಿ ನಮೂದಿಸಲು ಕುಟುಂಬದ ಸದಸ್ಯರುಗಳಿಗೆ ತಮ್ಮ ತಮ್ಮ ಮನೆಗಳ ಬಳಿ ಸಮೀಕ್ಷೆಗೆ ಬಂದಾಗ ಸಹಕರಿಸುವಂತೆ ತಿಳಿಸಿದರು.
ಹಿಂಗೆ ಹಿಂಗೆ ಸ್ಟ್ರೈಟ್ ಆಗಿ ಹಿಡ್ಕೊಳ್ಳಮ್ಮ, ಬಿಸಿಲು ನೆರಳಾಗುತ್ತೆ.
ಜಾತಿ ಗಣತಿ ಸೂಕ್ಷ್ಮ ವಿಚಾರಗಳನ್ನ ತಮ್ಮ ಗಮನಕ್ಕೆ ತಂದಿದ್ದಾರೆ. ಅದಕ್ಕೆ ನಾವು ವಿದ್ಯುಕ್ತವಾಗಿ ಚಾಲನೆಯನ್ನು ಸಹ ಬಸವನಕೋಟೆಯಿಂದ ಇಲ್ಲಿ ಪ್ರಾರಂಭ ಮಾಡ್ತಿರೋದು, ಉದ್ಘಾಟನೆ ಮಾಡ್ತಿರೋದು ಬಹಳ ಸಂತೋಷ. ಹಾಗಾಗಿ ಏನು ನಮ್ಮ ಘನ ಸರ್ಕಾರ ಇವತ್ತು ಅಂತ ಒಂದು ಕಾರ್ಯಕ್ರಮ ಜಾರಿಗೆ ತರ್ತಾ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು ಇವತ್ತು ಆ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆಯ ನಂತರ ಅವರು ಕಾರ್ಯಕ್ರಮ ಪ್ರಾರಂಭ ಮಾಡ್ತಾರೆ. ಸಂಬಂಧಪಟ್ಟ ಸದಸ್ಯರುಗಳು, ಆಯಾ ಮನೆಯ ಸದಸ್ಯರುಗಳು ತಮ್ಮ ಜಾತಿ, ಉಪಜಾತಿಗಳನ್ನ ಅಥವಾ ಒಳಜಾತಿಯ ಒಂದು ಪೂರ್ಣ ಪ್ರಮಾಣದ ಮಾಹಿತಿಯನ್ನ ಸಂಬಂಧಪಟ್ಟ ದಾಖಲೆಗಳೊಂದಿಗೆ ನೀವು ಕೊಡಬೇಕಾಗ್ತದೆ. ಕಾರಣ ಇದರ ಉಪಯೋಗ ನಿಮಗೆ ಇದೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಸಹಕರಿಸಬೇಕು ಅಂತ ಹೇಳಕ್ಕೆ ಬಯಸಿ ಇವತ್ತು ಬಹಳ ಕಾರ್ಯಕ್ರಮ ಇರೋದ್ರಿಂದ
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಕಾಂಗ್ರೆಸ್ನ ಮುಖಂಡರಾದ ಬಿ ಮಹೇಶ್ವರಪ್ಪ, ಲೋಕೋಪಯೋಗಿ ಇಲಾಖೆ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ನಾಗರಾಜ್, ಎಡಬ್ಲ್ಯೂ ಪುರುಷೋತ್ತಮ್, ಬಸವನಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮರಿಯಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೊಟ್ರೇಶ್ ದೇವರಾಜ್, ಗುತ್ತಿಗೆದಾರರಾದ ಹನುಮಂತ ನಾಯಕ್, ಪಿಡಬ್ಲ್ಯೂಡಿ ಇಲಾಖೆಯ ಎಡಬ್ಲ್ಯೂ ನಾಗರಾಜ್, ತಾಲೂಕು ಕಾರ್ಯನಿರ್ವಾಹಕಾಧಿಕಾರಿ ಕೆಂಚಪ್ಪ, ಸಿಡಿಪಿಒ ಇಲಾಖೆ ಅಧಿಕಾರಿ ಬೀರೇಂದ್ರ ಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಪರಮೇಶ್ವರಪ್ಪ, ಮುಖಂಡರಾದ ಪಲ್ಲಗಟ್ಟೆ ಶೇಖರಪ್ಪ, ಆಪ್ತ ಸಹಾಯಕ ಮಧುಸೂದನ್, ಪೂಜಾರ್ ಸಿದ್ದೇಶ್, ಕೊಟ್ರೇಶ್, ಪೂಜಾರ್ ಭೀಮಪ್ಪ, ಬಿಎಂ ಮಂಜುನಾಥ್, ಕಾಂಗ್ರೆಸ್ ಮಹಿಳಾ ಘಟಕದ ಸದಸ್ಯೆ ಕೊರಟಗೆರೆ ಶಿಲ್ಪಾ, ಪಿಡಿಒ ರಾಘವೇಂದ್ರ ಸೇರಿದಂತೆ ಮತ್ತಿತರರಿದ್ದರು.
ಪರವಾಗಿ, ಎಲ್ಲ ಮಿತ್ರರ ಪರವಾಗಿ, ಇಲಾಖೆ ಪರವಾಗಿ ಅವ್ರಿಗೆ ಮತ್ತೊಮ್ಮೆ ಗೌರವ ಪರವಾಗಿ ಧನವತ್ತವರು ದಯಮಾಡಿ ಒಂದು ಮನೆಗೆ ಚಾಲನೆಯನ್ನು ಕೊಡಬೇಕು ಅನ್ನಲ್ಲಿ ನಮ್ರವಾಗಿ ವಿನಂತಿಸಿಕೊಳ್ಳ.
ಆತ್ಮೀಯವಾಗಿ ಪ್ರಾಸ್ತಾವಿಕವನ್ನು ನುಡಿದು ಮಾತನಾಡಿದ ಶ್ರೀಯುತ ಪರಮೇಶಪ್ಪ ಅವರಿಗೆ.